ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ Chennai Super Kings R C B ವಿರುದ್ಧ ಸೋತು ಪ್ಲೇ ಆಫ್ ರೇಸ್ನಿಂದ ಔಟಾಗಿ ಆರ್ ಸಿ ಬಿ ತಂಡ ನಾಲ್ಕನೇ ಟೀಮಾಗಿ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೋದು. ಸತತ ಆರನೇ ಜಯ. ಇನ್ನು ಉಳಿದಿರೋದು ಮೂರು ಹಂತಗಳಂತ ಹೇಳ್ಬೋದು. ಈ ಮೂರು ಹಂತಗಳಲ್ಲಿ ಆರ್ ಸಿ ಬಿ ಗೆದ್ದರೆ ಕಪ್ ಹೊಡೆಯೋದು ಈ ವರ್ಷ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಹೀಗಿರಬೇಕಾದ್ರೆ ನಿನ್ನೆಯ ಪಂದ್ಯನ ಸೋತ ಮೇಲೆ ನನ್ನ ತಾ ಲಾಸ್ಟ್ ಮ್ಯಾಚ್ ಆಡಿದಂತಹ ಎಮ್ ಎಸ್ Dhoni ಎಮ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನಪ್ಪ ಹೇಳಿದ್ರು ಈ ಪಂದ್ಯದ ಬಗ್ಗೆ, ಫ್ಯಾನ್ಸ್ನ ಬಗ್ಗೆ ಆಗಿರಲಿ, ಸೋಲಕ್ಕೆ ಏನು ಕಾರಣ ಅಂತ ಹೇಳಿದ್ರು ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿನ್ನೆಯ ಪಂದ್ಯನ ಚೆನ್ನಾಗೇ ಇತ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸಿ ಎಸ್ ಕೆರು ಚೇಸ್ ಮಾಡಿದರು. ಲಾಸ್ಟ್ ಓವರಲ್ಲಿ ಬೇಕಿತ್ತು ಹದಿನೇಳು ರನ್ನು. ಅವಾಗ ಬಂದು ಬರ್ತಾರೆ ಎಷ್ಟು ಎಲ್ಲರೂ ಫಸ್ಟು ಬಾಲೇ ಫುಲ್ ಟಾಸ್ ಹಾಕ್ತಾರೆ. ಅದಂತೂ ರೋಪಿಗೆ ಹೋಗಿ ಸ್ಟ ಹೊರಗಡೆ ಹೋಗುತ್ತೆ ಅಂತ ಹೇಳ್ಬೋದು, ಸ್ಟ ಸ್ಟೇಡಿಯಮಿಂದ ಹೊರಗಡೆ. ಆದರೆ ಅವಾಗ ನೆಕ್ಸ್ಟು ಬಾಲೇ ಅವರು ಔಟ್ ಆಗ್ತಾರೆ ಅಂತ ಹೇಳ್ಬೋದು ಎಮ್ ಎಸ್ Dhoni ಅವರು. ಸ್ವಪ್ನಿಲ್ ಸಿಂಗ್ ಬೆಸ್ಟ್ ಕ್ಯಾಚ್ನ ಹಿಡಿತಾರೆ. ಅದಾದ ನಂತರ ಉಳಿದ ನಾಲ್ಕು ಬಾಲ್ ಮಾತ್ರ ಬೆಸ್ಟ್ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಸ್ಲೋವರ್ ಬಾಲ್ ಆಗಿರಲಿ ಎಲ್ಲ ಒಂದು ಕ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಜಡೇಜಾಗೂ ಕೂಡ ಮುಟ್ಟಕ್ಕಾಗಿಲ್ಲ. Dhoni ಅವರು ಏನಪ್ಪ ಹೇಳಿದ್ರು ಅಂದರೆ, ನಮ್ಮ ಟೀಮು ಸಖತ್ತಾಗಿ ಮಾಡಿದೆ ಈ ಟೂರ್ನಿಮೆಂಟು, ತುಂಬ ಚೆನ್ನಾಗಿ ಆಡಿದ್ದೀವಿ. ಆದರೆ ಎಲ್ಲೋ ಒಂದಿಷ್ಟು ಕೆಲವು ಮ್ಯಾಚಸ್ಗಳು ನಾವು ಎಡವಿದ್ದೀವಿ. ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಾಗಿರಲಿ, ನಾವು ಬೌಲಿಂಗಲ್ಲಿ ಇನ್ನೊಂದು ಹತ್ತು ರನ್ ಕಮ್ಮಿ ಮಾಡಿದ್ರು ನಾವು ಗೆಲ್ಬೋದಿತ್ತು ಅನ್ನೋ ಒಂದು ಇಂಟೆಂಟ್ ಇತ್ತು. ಸಿ ಎಸ್ ಆರ್ ಸಿ ಬಿ ಅವರು ಸಖತ್ತಾಗಿ ಮಾಡಿದ್ದಾರೆ, ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ ಅನ್ನೋದನ್ನ Dhoni ಅವರು ಹೇಳಿದ್ದಾರೆ ಅಂತ ಹೇಳ್ಬೋದು. ಏನೇ ಇರ್ಬೋದು, ಆರ್ ಸಿ ಬಿ ತಂಡ ಬೆಸ್ಟ್ ಕ್ರಿಕೆಟ್ ಆಡಿ ಕ್ವಾಲಿಫೈ ಆಗಿದೆ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಆರ್ ಸಿ ಬಿ ತಂಡದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.